Hi friends, welcome to my channel. ಏನಿದು ಹಿಂಗೆ ಕಟ್ ಮಾಡ್ತಾ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ಏನು ಇಲ್ಲ, ಇದು ಇದು ಮರಗೆಣಸು ಅಂತ ಅಂತಾರೆ. ಇದು ಇವಾಗ ಸೀಸನ್ ಇದೆ. ಇದೇನಪ್ಪ ಅಂದರೆ ಇದರಿಂದ ಚಿಪ್ಸ್ ಮಾಡ್ತಾರೆ, ನಾನಾ ವೆರೈಟೀಸ್ ಮಾಡ್ತಾರೆ, ತುಂಬ ವೆರೈಟೀಸ್ ಮಾಡ್ಬೋದು ಇದರಿಂದ. ನಾವು ಸಿಂಪಲಾಗಿ ಏನು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಏನು ಅಂದರೆ ಇದನ್ನು ಈ ಥರ ಉದ್ದುದ ಕಟ್ ಮಾಡ್ಕೊಬಿಟ್ಟು ಎಷ್ಟು ಬೇಕೋ ಅಷ್ಟು ಮೀಡಿಯಮ್ ಅಳತೆಯಲ್ಲಿ ಕಟ್ ಮಾಡ್ಕೊಬಿಟ್ಟು ಈ ಥರ ಸಿಪ್ಪೆ ಬಿಡಿಸ್ಬೇಕು ನೋಡಿ. ಅದು ತಿರುಳು ಇರುತ್ತಲ್ಲ, ಆ ತಿರುಳು ಈಸಿಯಾಗಿ ಬರುತ್ತೆ. ಒಂದು ಸೈಡ್ ಕಟ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ ಥರ ಎಲ್ಲ ಬಿಡಿಸ್ಕೊಂಡು ನೀವು ನೋಡಿ, ನಾನು ಬಿಡಿಸ್ತಾ ಇದ್ದೀನಿ ನೋಡಿ. ಆ ಥರ ಎಲ್ಲ ಬಿಡಿಸಿದ್ಮೇಲೆ ವೈಟ್ ಕಲರ್ ಈ ಥರ ಬರುತ್ತೆ ದಿಂಡು. ಅದನ್ನು ನಾವು ನೋಡಿ, ನಾನೆಲ್ಲ ಫುಲ್ಲು ಬಿಡಿಸ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ. ನೋಡಿ, ಇವಾಗ ಬಿಡಿಸಿ ಬೌಲ್ಗೆ ಹಾಕೊತಾ ಇದ್ದೀನಿ. ನೆಕ್ಸ್ಟು ವಾಶ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಸಿಲ್ ಕೂಗಿಸ್ಕೋತೀನಿ. ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊಳ್ಳಿ, ಹಾಗೆ ತಿನ್ಬೋದು. ಕೂಗಿಸಿದ್ಮೇಲೆ ಆ ವಿಸಿಲೆಲ್ಲ ಕೂಗಿಸಿ ಬೆಂದ ಮೇಲೆ ಒಂದು ಎರಡು ವಿಸಿಲ್ ಸಾಕು, ಚೆನ್ನಾಗಿ ಬೇಯುತ್ತೆ. ಬೆಂದ ಮೇಲೆ ನೀವು ಹಾಗೆ ಬೇಕಾದ್ರೂ ತಿನ್ಬೋದು, ಇಲ್ಲ ಅಂದರೆ ನೀವು ಆಲೂಗಡ್ಡೆ ಪಲ್ಯ ಮಾಡ್ತೀರಲ್ಲ, ಆ ಥರ ಒಗ್ಗರಣೆ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಒಂದು ಎರಡು ವಿಸಿಲ್ ಸಾಕು. ನೋಡಿ, ಇಲ್ಲಿ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಬೆಂದಮೇಲೆ ಈ ಥರ ಕಲರ್ ಚೇಂಜ್ ಆಗುತ್ತೆ, ಈ ಥರ ಈ ಥರ ಯೆಲ್ಲೋಯಿಶ್ ಕಲರ್ ಬರುತ್ತೆ. ಇವಾಗ ಇದನ್ನು ಡೈರೆಕ್ಟಾಗಿ ಹಾಗೆ ತಿನ್ಬೋದು, ಇಲ್ಲ ಅಂದರೆ ಪಲ್ಯ ಮಾಡ್ಕೊಂಡು ಬೇಕಾದ್ರೂ ತಿನ್ಬೋದು. ಇದು ನಮ್ಮ ಗಾರ್ಡನ್ನು, ಅಂದರೆ ಟೆರೆಸ್ ಮೇಲೆ ಪಾಟ್ಗಳಲ್ಲಿ ಒಂದು ಸ್ವಲ್ಪ ಗಿಡ ಹಾಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು. ತುಂಬ ಚೆನ್ನಾಗಿ ಬಂದಿದೆ ಗಿಡ ಎಲ್ಲನೂ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಡೇರೆ ಗೆಡ್ಡೆಗಳು ಈ ಸಲ ಹೋದ್ ಸಲ ನಾವು ಹಾಕಿದ್ದು ಅದರಲ್ಲೇ ತುಂಬ ಗೆಡ್ಡೆ ಬಿಟ್ಟಿತ್ತು. ಅದನ್ನ ಬೇರೆ ಬೇರೆ ಸಪ್ರೇಟ್ ಮಾಡಿ ಬೇರೆ ಬೇರೆ ಪಾಟ್ಗೆ ಹಾಕಿದ್ದು. ಇವಾಗ ಅದು ಕೂಡ ಚೆನ್ನಾಗಿ ಬಂದಿದೆ ಡೇರೆ ಗಿಡ. ಮತ್ತೆ ಇದು ಪನ್ನೀರ್ ಪಾತ್ರೆ, ಇದು ಪುದೀನ. ಪುದೀನ ಚೆನ್ನಾಗಿ ಬೆಳೆಯುತ್ತೆ. ಪಾಟ್ ಫುಲ್ಲು ಆಗಿತ್ತು, ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಇವಾಗ ಮತ್ತೆ ಹೊಸದಾಗಿ ನೆಟ್ಟಿರೋದದು. ನೋಡಿ, ಆಲ್ರೆಡಿ ಡೇರೆ ಹೂವು ಮೊಗ್ಗಾಕಿದೆ, ಡೇರೆ ಗಿಡ ಮೊಗ್ಗಾಕಿದೆ. ಇನ್ನೇನು ಸೀಸನ್ ಬಂತಲ್ವಾ, ವರಲಕ್ಷ್ಮಿ ಹಬ್ಬದಿಂದ ಫುಲ್ಲು ಗೌರಿ ಹಬ್ಬದ ತನಕ ಇನ್ನು ಡೇರೆ ಹೂವು ಸೀಸನ್ ಇರುತ್ತೆ. ಅದಕ್ಕೆ ಇವಾಗ ಆಲ್ರೆಡಿ ಮೊಗ್ಗಾಕಿದೆ. ಇದು ಮಳ್ಳೆ ಗಿಡ. ಆ ಈ ಸಲ ಸೀಸನಲ್ಲಿ ಒಂದು ಅರ್ಧ ಮೊಳ ಅಷ್ಟು ಹೂವು ಸಿಕ್ತಿತ್ತು. ಬಟ್ ಯಾಕೋ ಎಲ್ಲ ಗಿಡ ಕಡ್ಡಿ ತರ ಆಗ್ಬಿಟ್ಟಿದೆ, ಚಿಗುರು ಹಾಕೇ ಇಲ್ಲ, ಗೊತ್ತಿಲ್ಲ ಏನಾಯ್ತು ಅಂತ. ಇದು ಎಲೆ ಎಂಬು ನೋಡಿ, ಚೆನ್ನಾಗಿ ಬಂದಿದೆ ಎಲೆ ಎಂಬು. ಫಸ್ಟ್ ಫಸ್ಟ್ ಚೆನ್ನಾಗಿ ಬರ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ.
ಬಟ್ ಏನು ಎಲೆ ಎಲ್ಲ ಕೀಳಲ್ಲ ನಾವು, ಇನ್ನು ಹೊಸ ಗಿಡ ಅಲ್ವಾ, ಇನ್ನೂ ಸ್ವಲ್ಪ ದಿನ ಚೆನ್ನಾಗಿ ಅದೆಲ್ಲ ಹಬ್ಕೊಂಡ್ಲಿ ಅಂತ ಹಾಗೆ ಬಿಟ್ಬಿಟ್ಟಿದ್ದೀನಿ. ಮತ್ತೆ ಇದು ದಾಸವಾಳ ಗಿಡ, ಒಂದೇ ಒಂದು ಮಗ್ಗಾಕಿದೆ ನೋಡಿ, ತುಂಬಾ ಚೆನ್ನಾಗಿತ್ತು ದಾಸವಾಳ ಗಿಡ. ಇವಾಗ ಯಾಕೋ ಈ ತರ ಆಗ್ಬಿಟ್ಟಿದೆ. ಇದು ಕಸಿ ಮಾಡಿಸಿದೀವಿ, ಒಂದು ಒಂದೇ ಗಿಡದಲ್ಲಿ ಒಂದ್ ಐದಾರು ಕಲರ್ ಬರೋ ತರ ಕಸಿ ಮಾಡಿಸ್ದು, ಬಟ್ ಯಾಕೋ ಬರ್ಲೇ ಇಲ್ಲ. ಮತ್ತೆ ಇದು ಒಂದೇ ಒಂದು ಅಲೋವೆರಾ ಹಾಕಿದ್ದಾಳೆ ನನ್ ಮಗಳು. ಯಾವಾಗ್ಲಾದ್ರೂ ತಲೆಗೆ ಹಚ್ಕೊಂತಿರ್ತಾಳೆ, ಯಾವಾಗ್ಲೂ ಅಲ್ಲಿ ಇಲ್ಲಿ ಕಿತ್ಕೊಂಬರಕ್ಕಾಗಲ್ಲ ಅಂತ ಒಂದು ಪಾಟಲ್ಲಿ ಹಾಕಿದ್ದಾಳೆ. ಪರವಾಗಿಲ್ಲ, ಚೆನ್ನಾಗ್ ಬರ್ತಾ ಇದೆ. ಮತ್ತೆ ಇದು ತುಳಸಿ ಗಿಡ. ಆ ತುಳಸಿ ಗಿಡ ನಾವೇನ್ ಹಾಕೇ ಇಲ್ಲ, ಒಂದ್ ಗಿಡ ಹಾಕಿದಷ್ಟೇ. ಅದು ಫುಲ್ಲು ಎಲ್ಲ ಎಲ್ಲ ಪಾಟ್ಗೂ ಬೀಜಗಳು ಆ ಹರಡುತ್ತಲ್ಲ ಗಾಳಿಗೆ, ಆವಾಗ ಫುಲ್ಲು ಬಂದ್ಬಿಡುತ್ತೆ ತುಳಸಿ ಗಿಡ. ನೋಡಿ, ಇದು ಪನ್ನೀರ್ ಪತ್ರೆನೆ. ಏನಾದ್ರೂ ಹೂವು ಕಟ್ಟೋವಾಗ ಈ ಪತ್ರೆ ಕಿತ್ಕೊಂಡು ಉಪಯೋಗಿಸ್ಕೊಂತೀವಿ. ಇದು ತುಳಸಿ ಗಿಡನೇ ನೋಡಿ, ಎಲ್ಲಾ ಪಾಟಲ್ಲೂ ತುಳಸಿ ಗಿಡ ಇದೆ. ಇದು ಒಂದೆಲ್ ಹಾ ಇದು ದೊಡ್ಡ ಪಾತ್ರೆ, ದೊಡ್ಡ ಪಾತ್ರೆ ಒಂದೇ ಒಂದ್ ಗಿಡ ಇದೆ. ಇದು ಯಾವಾಗ್ಲಾದ್ರೂ ನಾನು ಚಟ್ನಿ ಮಾಡ್ಬೇಕಾದ್ರೆ ಒಂದ್ ಎರಡು ಎಲೆ ಕಿತ್ತಾಕೊಂತೀನಿ. ಚಟ್ನಿಗೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಕೆಮ್ಮು ಶೀತ ಆದ್ರೆ ಒಂದ್ ಉಪ್ಪು ಮತ್ತೆ ಆ ಎಲೆನ ಹಂಗೆ ಹಾಕೊಂಡ್ ತಿಂತಾರೆ, ಮಕ್ಳಿಗೆಲ್ಲ ಕೊಟ್ರೆ ತುಂಬಾ ಒಳ್ಳೇದು. ಡೇರೆ ಗಿಡ ಎಲ್ಲ ಚೆನ್ನಾಗ್ ಬಂದಿದೆ. ಒಂದ್ ಮೂರ್ ನಾಲ್ಕ್ ಪಾಟ್ ಮಾಡಿದೀವಿ, ಅದ್ರಲ್ಲಿ ಒಂದ್ ಗಿಡ ಆಲ್ರೆಡಿ ಮೊಗ್ಗಾಗಿದೆ ನೋಡಿ. ಇಷ್ಟೇ ನಮ್ದು ಮಿನಿ ಗಾರ್ಡನ್ ಅಲ್ವಾ. ನಂಗೆ ತುಂಬಾ ಪಾಟ್ ತುಂಬಾ ಗಿಡಗಳು ಬೆಳ್ಸಕ್ಕೆ ಇಷ್ಟ, ಬಟ್ ನಮ್ಮ ಮನೆ ಹತ್ರ ಜಾಗ ಇಲ್ಲ, ಅದಕ್ಕೆ ಪಾಟಲ್ಲಿ ಇಟ್ಕೊಂಡಿದೀವಿ. ಮತ್ತೆ ಇನ್ನು ಪಾಟ್ ಎಲ್ಲ ತುಂಬಾ ಮಾಡ್ಕೋಬೇಕು, ಇನ್ನು ಬೇರೆ ಬೇರೆ ಗಿಡಗಳು ಹಾಕ್ಬೇಕು ಅಂತ ಇಷ್ಟ, ಆದ್ರೆ ಸದ್ಯಕ್ಕೆ ಆಗ್ತಿಲ್ಲ. ನೋಡೋಣ, ಟೈಮ್ ಬರ್ಲಿ, ಆ ಅದು ಕೂಡ ಮಾಡ್ತೀನಿ. ನಂಗೆ ಇಷ್ಟ ಗಾರ್ಡನ್ ಮಾಡ್ಬೇಕು ಅಂತ ನಂಗೆ ಇಷ್ಟ, ಬಟ್ ಟೈಮು ಇಲ್ಲ. ಮತ್ತೆ ಸ್ವಲ್ಪ ಅದನ್ನ ನೋಡ್ಕೋಬೇಕಲ್ವಾ, ಸುಮ್ಮನೆ ಹಾಕೋದೆಲ್ಲ ತುಂಬಾ ನೀಟಾಗಿ ನೋಡ್ಕೋಬೇಕು, ಮೇಂಟೈನ್ ಮಾಡಬೇಕು ಅದು ಕೂಡ. ಅದಕ್ಕೆ ಸ್ವಲ್ಪ ಕಷ್ಟ ಇದೆ, ನೋಡೋಣ ಮುಂದೆ ಆಗುತ್ತೆ ಅನ್ಕೊಂಡಿದೀನಿ. ಮುಂದೆ ಒಂದಿನ ನಾವು ಗಾರ್ಡನ್ ಮಾಡ್ಕೋಬೇಕು, ಟೆರೆಸ್ ಗಾರ್ಡನ್ ಮಾಡಬೇಕು ಅನ್ನೋ ಆಸೆ ಇದೆ. ನೋಡೋಣ ಆಗುತ್ತಾ ಏನಾಗುತ್ತೋ ಅಂತ ಮುಂದೆ ನೋಡೋಣ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ, ನನ್ನ ಪುಟ್ಟ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching. ಹಾಗೆ ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅವರೆಲ್ಲ ಪ್ಲೀಸ್ ಕಮೆಂಟ್, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ, ಓಕೆನಾ? ಮತ್ತೆ ವಿಡಿಯೋ ನೋಡಿ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಹಾಕಿ.